ಪ್ರಧಾನಮಂತ್ರಿ ಆವಾಸ್ ಯೋಜನೆ 2.0 housing for all ಯೋಜನೆಯಡಿ ಪಟ್ಟಣದಲ್ಲಿ ಇರ್ತಕ್ಕಂತಹ ಮನೆ ಇಲ್ಲದವರು ಹಾಗೂ ಸೈಟ್ ಇಲ್ಲದವರು ಆನ್ಲೈನಲ್ಲಿ ತಮ್ಮ ಅರ್ಜಿಗಳನ್ನು ಸ್ವೀಕರಿಸಲು ಈಗಾಗಲೇ ಪ್ರಾರಂಭವಾಗಿದೆ. ಆಸಕ್ತರು, ಫಲಾನುಭವಿಗಳು, ಅರ್ಹ ಫಲಾನುಭವಿಗಳು ಈ ಹೌಸಿಂಗ್ ಫಾರ್ ಆಲ್ ಯೋಜನೆಯಡಿ ತಾವು ಅರ್ಜಿಗಳನ್ನು ಸಲ್ಲಿಸಲು ಈ ಮೂಲಕ ಪುರಸಭೆ ಮುನ್ನೋಳಿ ವತಿಯಿಂದ ಕೇಳಿಕೊಳ್ತಾ ಇದ್ದೇನೆ. ಮತ್ತು ಯಾರಿಗೆ ಜಾಗ ಇಲ್ಲ, ಯಾರು ಮನೆ ಇಲ್ಲ, ಅವರು BLC ಒಳಗೆ ಅಪ್ಲೈ ಮಾಡಬೇಕು. ಯಾರಿಗೆ ಸೈಟ್ ಇಲ್ಲ, ಅವರು AHP ಒಳಗೆ ಇದು ಮಾಡಬೇಕು. ತಮ್ಮ ಎಲ್ಲ ದಾಖಲಾತಿಗಳೊಂದಿಗೆ ಆನ್ಲೈನಲ್ಲಿ ಅವರು ಅರ್ಜಿ ಸಲ್ಲಿಸಬೇಕು. ಅದು ಸೂಕ್ತ ಅರ್ಹ ಫಲಾನುಭವಿಗಳು ಇದ್ದರೆ ಅದನ್ನು ನಾವು ಪರಿಶೀಲಿಸಿ ಅವರಿಗೆ ಅದನ್ನು ಮುಂದಿನ ಕ್ರಮಕ್ಕಾಗಿ ನಾವು
ಸರ್, ಈಗ ಇದು ಈ ಯೋಜನೆ ಇರೋದು ಫಲಾನುಭವಿ ಲೇಡೀಸ್ಗಿದೆ ಮತ್ತು ಬಾಯ್ಸ್ಗಿದೆ ಸರ್?
ಹಾಂ, ಇದು ಮಹಿಳಾ ಫಲಾನುಭವಿಗಳ ಅರ್ಜಿ ಸಲ್ಲಿಸಬೇಕು. ಯಾರು ಮಹಿಳೆಯರಿಗೆ ತಮ್ಮ ಅವರ ಹೆಸರಲ್ಲಿ ಇದು ಇರೋದಿಲ್ಲ, ಅವರು ತಮ್ಮ ಹೆಸರಲ್ಲೇ ಅವ್ರು ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕು.
ಸರ್, ಇಲ್ಲ, ಈಗಾಗಲೇ ಮನೆಯೆಲ್ಲ ಉತ್ತಾರಗಳು ಅವರವರ ಯಜಮಾನರು ಅವರವರ ಹಿರಿಯರ ಹೆಸರಲ್ಲೇ ಇರುತ್ತೆ ಮತ್ತು ಹೆಣ್ಮಕ್ಳ ಹೆಸರಲ್ಲೇ ಬಿಡೋಕ್ಕಾಗೋದಿಲ್ಲ. ಅದನ್ನ ಏನು ಯಾವ ಯೋಜನೆಯೊಳಗೆ ಇದನ್ನು ಮಾಡ್ತೀರಿ ಸರ್ ನೀವು ಅದನ್ನು?
ಈಗ ಅವರು ಆ ರೀತಿ ಇದ್ದ ಪ್ರಕರಣಗಳಲ್ಲಿ ಅವರು ಮಹಿಳೆಯರ ಅರ್ಜಿ ಸಲ್ಲಿಸಬೇಕು. ತದನಂತರ ನಾವು ವ್ಯಾಲಿಡಿಟಿ ಏನು ಮಾಡ್ತೀವಲ್ಲ, ವೆರಿಫಿಕೇಷನ್ ಏನು ಮಾಡ್ತೀವಿ, ಅಷ್ಟರೊಳಗೆ ಅವರು ತಮ್ಮಿಂದ ಅದನ್ನು ತಮ್ಮ ಮನೆಯವರಿಂದ, ತಮ್ಮ ಕುಟುಂಬದವರಿಂದ ತಾವು ತಮ್ಮ ಅದನ್ನು ಹಸ್ತಾಂತರ ವರ್ಗ ಮಾಡ್ಕೊಂಡು, ಖಾತಾ ಬದಲಾವಣೆ ಮಾಡ್ಕೊಂಡು ಅದನ್ನು ಆಮೇಲೆ ಕೊಟ್ಟರು ನಡೀತದೆ.
ಬಾಂಡ್ ಒಳಗೆ ಕೊಟ್ಟರು ನಡೆಯುತ್ತೆ.
ನಡೀತದೆ.